ಹಾಯ್ ಎಲ್ರಿಗೂ ನಮಸ್ಕಾರ, ಸ್ವಾಗತ ಸುಸ್ವಾಗತ Ashray Updates Kannada ಹೊಚ್ಚ ಹೊಸ ವಿಡಿಯೋಗೆ ಸ್ವಾಗತ. ಪ್ರತಿಯೊಬ್ರಿಗೂ ಕೂಡ ಇಲ್ಲಿ ತುಂಬ ಅಂದ್ರೆ ತುಂಬ ಜನ ನನ್ನ ಹತ್ರ ಕೇಳ್ತಾ ಇದ್ದೀರಾ, ಸರ್ ನಮಗೆ ಏನು pm kisan Yojane ಎರಡು ಸಾವಿರ ರೂಪಾಯಿ ಹಣ ಇನ್ನೂ ಕೂಡ ಬರ್ತಾ ಇಲ್ಲ ಸರ್, ನಮಗೆ pm kisan Yojane ಹಣ ಹಾಕಿ ಅಂತ. ಹಾಗಾಗಿ ಗುಡ್ ನ್ಯೂಸ್ ಬಂದಿರುವಂಥದ್ದು ಸ್ನೇಹಿತರೆಯಲ್ಲಿ ಮೋದಿ ಅವರಿಂದ, ಏನು ಇಂಡಿಯಾದ ಏನು ಪ್ರಧಾನಮಂತ್ರಿ ಆಗಿರೋದ್ರಿಂದ, ನಮ್ಮ ಒಂದು ದೇಶದ ಪ್ರಧಾನಮಂತ್ರಿ ಆಗಿರೋದ್ರಿಂದ ಅವರಿಂದ ಹೊಸ ಒಂದು ಮಾಹಿತಿ ಬಂದಿರುವಂಥದ್ದು. ನಮ್ಮ ಮಾನ್ಯ ಏನು ನರೇಂದ್ರ ಮೋದಿ ಅವರಿಂದ ಒಂದು ಹೊಚ್ಚ ಹೊಸ ಏನು ಮಾಹಿತಿ ಬಂದಿರುವಂಥದ್ದು. ಮತ್ತು ನಮ್ಮ ಕರ್ನಾಟಕದ ಮಾನ್ಯ ಸಿದ್ದರಾಮಯ್ಯನವರಿಂದನೂ ಕೂಡ ಒಂದು ಹೊಚ್ಚ ಹೊಸ ಮಾಹಿತಿ ಬಂದಿರುವಂಥದ್ದು. pm kisan ಸಂಬಂಧಪಟ್ಟಂಥ ಅದರ ಅದರ ಒಂದು ಇದು ವಿಷಯವಾಗಿ ಒಂದು ಹೊಚ್ಚ ಹೊಸ ಏನು ಇಂಪ್ ಇಂಪಾರ್ಟೆಂಟ್ ಆದ ಮಾಹಿತಿ ಬಂದಿರುವಂಥದ್ದು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಕಂಪ್ಲೀಟ್ ಆದ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಾನು ಏನೇನಾಗಿದೆ, ಈ ಏನು ಏನೇನು ಮಾಡ್ತಾರೆ ಅಂತಂದರೆ ಈ ಒಂದು ಯೋಜನೆಯಿಂದ ಏನೇನು ಬೆನಿಫಿಟ್ ಆಗಿದೆ, ಏನೇನು ಬೆನಿಫಿಟ್ ಆಗಿಲ್ಲ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ಕಂಪ್ಲೀಟ್ ಆಗಿ ವಿಡಿಯೋ ನೋಡಿ ಅಂತ ಹೇಳ್ತಾ ಸ್ನೇಹಿತರೆ, ಪ್ರತಿಯೊಬ್ಬರಿಗೂ ಕೂಡ ನನಗೆ ತಿಳಿಸ್ಕೊಡೋದಾದರೆ ಖಂಡಿತವಾಗ್ಲೂ ಇಲ್ಲಿ ಯಾಕೆ ಯಾರಿಗೆ ಹಣ ಬರ್ತಾ ಇಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ತುಂಬ ಅಂದರೆ ತುಂಬ ಜನರಿಗೆ pm kisan Yojane ಹಣ ಬರ್ತಾ ಇಲ್ಲ. ಖಂಡಿತವಾಗ್ಲೂ ಇಲ್ಲಿ ಹಣ ಬರ್ತಾ ಇಲ್ಲ. ಇಲ್ಲಿ ಮಿನಿಮಮ್ ಆಗಿ ಹೇಳ್ಬೇಕಂತಂದ್ರೆ ಇಲ್ಲಿ ಮಿನಿಮಮ್ ಆಗಿ ಹೇಳ್ಬೇಕಂತಂದ್ರೆ ತುಂಬ ಅಂದ್ರೆ ತುಂಬ ಜನರಿಗೆ pm kisan Yojane ಹಣ ಬರ್ತಾ ಇಲ್ಲ. ಯಾಕೆ ಈ ರೀತಿ ಸರ್ಕಾರ ಕೇವಲ ರೈತರಿಗಾಗಿ ಮಾತ್ರ ಮಾಡ್ತಾ ಇದೆ, ರೈತರಿಗೆ ಯಾಕೆ ಈ ರೀತಿ ಹಣವನ್ನು ಹಾಕ್ತಾ ಇಲ್ಲ ಅಂತ ಇಲ್ಲಿ ಏನು ರೈತರು ಕ್ವಶನ್ ಮಾಡ್ತಾ ಇರುವಂಥದ್ದು. ನನ್ನ ಪ್ರಕಾರ ಹೇಳೋದಾದರೆ ಖಂಡಿತವಾಗ್ಲೂ ರೈತರು ಖಂಡಿತವಾಗ್ಲೂ ನಮ್ಮ ದೇಶದ ಬೆನ್ನೆಲುಬು ಅಂತಲೇ ಹೇಳ್ಬೋದು. ಅವ್ರು ಇಲ್ಲ ಅಂತಂದ್ರೆ ನಮ್ಮ ನಾವು ಬದುಕಲಿಕ್ಕಾಗೋದಿಲ್ಲ. ಹಾಗಾಗಿ ಇಲ್ಲಿ ಸರ್ಕಾರ ಏನು ಮಾಡಬೇಕಪ್ಪ ಅಂತಂದರೆ ಖಂಡಿತವಾಗ್ಲೂ ಅವರಿಗೆ pm kisan Yojane ಹಣವನ್ನು ಹಾಕಲೇಬೇಕು, ಫಸಲ್ ಬಿಮಾ ಯೋಜನೆ ಹಣವನ್ನು ಕೂಡ ಹಾಕಲೇಬೇಕು. ಅಲ್ಲಿ ಖಂಡಿತವಾಗ್ಲೂ ಮೋದಿಯವರು ಇಪ್ಪತ್ನಾಲ್ಕು ಸಾವಿರ ಕೋಟಿಯನ್ನು ಖಂಡಿತವಾಗ್ಲೂ ಏನು ಇಡೀ ಒಂದು ದೇಶಕ್ಕೆ pm kisan Yojane ವತಿಯಿಂದ ರಿಲೀಸ್ ಮಾಡಿರುವಂಥದ್ದು. ಅವರು ಏನು ಖಂಡಿತವಾಗ್ಲೂ ಅದನ್ನು ತುಂಬ ತಿಂಗಳಾಯಿತು ಇದು ಬಿಡುಗಡೆ ಮಾಡಿ, ಆ ಒಂದು ಆದಾಯವನ್ನು ಬಿಡುಗಡೆ ಮಾಡಿ ತುಂಬ ತಿಂಗಳಾಯಿತು. ಖಂಡಿತವಾಗ್ಲೂ ಹಾಕಬೇಕು, ಎಲ್ಲರ ಒಂದು ಅಕೌಂಟಿಗೂ ಆ ಹಣ ಹಣ ಬರಬೇಕು ಅಂತಲೇ ನಮ್ಮ ಒಂದು ಆಸೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಆ ಒಂದು ಹಣ ಆಲ್ಮೋಸ್ಟ್ ಎಲ್ಲರ ಖಾತೆಗೆ ಬಂದರೆ ಖುಷಿಯಾಗುತ್ತೆ. ಹಾಗಾಗಿ ನಮ್ಮ ರೈತರು ಕೇಳ್ತಿರುವಂಥದ್ದಿಷ್ಟೇ, ನಮ್ಮ ಒಂದು ಬ್ಯಾಂಕ್ ಅಕೌಂಟ್ಗೆ ಹಾಕುವ ಹಾಗೆ ಮಾಡಿ ಸರ್, ಮಾಡಿ ಸರ್ ಅಂತ. ಖಂಡಿತವಾಗ್ಲೂ ಹಣ ಬರಲಿ ಅಂತಲೇ ನಾವು ಆಶಿಸುವಂಥದ್ದು. ಖಂಡಿತವಾಗ್ಲೂ ಎಲ್ಲರೂ ಹಣವನ್ನು ಆಲ್ಮೋಸ್ಟ್ ಹಾಕಿದರೆ ಎಲ್ರಿಗೂ ಕೂಡ ಹಣವನ್ನು ಹಾಕಿದರೆ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಮತ್ತೆ ಇಲ್ಲಿ ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ದೀರಾ, ಸರ್ ನಮಗೆ ದಯವಿಟ್ಟು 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 ಹಣ ಹಾಕಿ ಅಂತ. ಖಂಡಿತವಾಗ್ಲೂ ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಸರ್ಕಾರಕ್ಕೆ, ಸರ್ಕಾರ ಎಲ್ರಿಗೂ ಹಣ ಹಾಕಬೇಕು. ಯಾಕಪ್ಪ ಅಂತಂದರೆ ಇಲ್ಲಿ ಎಷ್ಟೋ ಜನ ಬಡವರಿದ್ದೀರಾ, ತುಂಬ ಅಂದರೆ ತುಂಬ ಜನ ಬಡವರು ಆಲ್ಮೋಸ್ಟ್ ಇದ್ದೀರಾ. ಯಾಕಪ್ಪ ಅಂತಂದರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ತುಂಬ ಏನು ಮಿಡಲ್ ಕ್ಲಾಸ್ಗಿಂತ ತುಂಬ ಬಡವರು ಇರ್ತಾರೆ ಕೆಲವರು. ಹಾಗಾಗಿ ಅವರಿಗೆ ಇದೊಂದು ಎರಡು ಸಾವಿರ ಅಥವಾ ಒಂದು ಸಾವಿರ ರೂಪಾಯಿ ಹಾಕಿದರೂ ಅದು ದೊಡ್ಡ ಅಮೌಂಟ್ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಖಂಡಿತವಾಗ್ಲೂ ಎಲ್ರಿಗೂ ಹಣ ಹಾಕಿ ಅಂತಲೇ ಹೇಳ್ತಾ ಇರುವಂಥದ್ದು ಸ್ನೇಹಿತರೆ. ಖಂಡಿತವಾಗ್ಲೂ ಸರ್ಕಾರಕ್ಕೆ ಏನು ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು, ಏನು ಸರ್ಕಾರಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ಳುವಂಥದ್ದು ಇಷ್ಟೇ, ಖಂಡಿತವಾಗ್ಲೂ ಎಲ್ರಿಗೂ ಹಣ ಹಾಕಲಿ ಅಂತಲೇ ಕೇ ಏನು ಕೇಳ್ಕೊಳ್ಳುವಂಥದ್ದು. pm kisan ಯೋಜನೆ, ಫಸಲ್ ಬಿಮಾ ಯೋಜನೆ ಅಡಿಯಲ್ಲಿ ರೈತರಿಗೆ ಖಂಡಿತವಾಗ್ಲೂ ಹಣವನ್ನು ಸರ್ಕಾರ ಪೇ ಮಾಡಿದರೆ, ಹಣವನ್ನು ಹಾಕಿದರೆ ಖಂಡಿತವಾಗ್ಲೂ ಖುಷಿಯಾಗತ್ತೆ. ರೈತರಿಗೂ ಕೂಡ ತುಂಬ ಹೆಲ್ಪ್ಫುಲ್ ಆಗುತ್ತೆ, ರೈತರು ಕೂಡ ಖುಷಿಯಾಗಿರ್ತಾರೆ. ಹಾಗಾಗಿ ಸರ್ಕಾರ ಈ ಒಂದು ಯೋಜನೆಯನ್ನು ಖಂಡಿತವಾಗ್ಲೂ ಮುಂದುವರ್ಸ್ಕೊಂಡು ಹೋಗಿ, ಖಂಡಿತವಾಗ್ಲೂ ಈ ಒಂದು ಯೋಜನೆಯಿಂದ ರೈತರಿಗೆ ಬೆನಿಫಿಟ್ ಆದರೆ ಖಂಡಿತವಾಗ್ಲೂ ರೈತರಿಗೂ ಖುಷಿಯಾಗುತ್ತೆ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಅವರಿಗೂ ಏನು ನಾವು ಇದು ಮಾಡಬೇಕೇನು, ಒಂದು ಇದು ವ್ಯವಸಾಯ ಮಾಡಬೇಕು, ಆ ರೀತಿ ಎಲ್ಲ ಕನಸಿರುತ್ತೆ. ಹಾಗಾಗಿ ಆ ರೀತಿ ಏನು ರೈತರಿಗೂ ಹಣ ಹಾಕ್ತಾ ಹೋದರೆ ಖಂಡಿತವಾಗ್ಲೂ ರೈತರಿಗೂ ಖುಷಿ ಆಗುತ್ತೆ. ಖಂಡಿತವಾಗ್ಲೂ ರೈತರು ಖುಷಿ ಮಾಡ್ಕೊಳ್ತಾರೆ, ಖುಷಿ ಪಟ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಅವರಿಗೆ ಖುಷಿ ಆದರೆ ಖಂಡಿತವಾಗ್ಲೂ ನಮಗೂ ಖುಷಿ ಆಗುತ್ತೆ. ಹಾಗಾಗಿ ರೈತರಿಗೆ ಹಣ ಹಾಕಿದರೆ ತುಂಬ ಏನು ಬೆನಿಫಿಟ್ ಇರುತ್ತೆ. ಖಂಡಿತವಾಗ್ಲೂ ಏನು ರೈತರಿಗೆ ಹಣ ಹಾಕಿ ಅಂತ ಹೇಳ್ತಾ ಗಾಯ್ಸ್, ಇವತ್ತಿನ ಒಂದು ವಿಡಿಯೋನಿಗೆ ಮುಗಿಸ್ತಾ ಇದ್ದೀನಿ. ಪ್ರತಿಯೊಬ್ಬರು ಕೂಡ ಇಲ್ಲಿ ಯಾರೆಲ್ಲ pm kisan ಯೋಜನೆ ಫಲಾನುಭವಿಗಳಿದ್ದೀರಾ, ನಿಮ್ಮೆಲ್ರಿಗೂ ಹೇಳ್ತಿರುವಂಥದ್ದು ಖಂಡಿತವಾಗ್ಲೂ ಹಣ ಬರುತ್ತೆ, ಯಾರು ಕೂಡ ಚಿಂತೆ ಪಡುವಂಥ ಅವಶ್ಯಕತೆ ಇಲ್ಲ. ಎಲ್ಲರೂ ಕೂಡ ಇಲ್ಲಿ ಹಣವನ್ನು ಪಡ್ಕೊಳ್ಬಹುದು. ಏನು ಆಲ್ಮೋಸ್ಟ್ ಒಂದು ಎರಡು ಮೂರು ಕಂತಿನಲ್ಲಿ ಹಾಕ್ಬೋದು. ಏನು ನಮ್ಮ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಖಂಡಿತವಾಗ್ಲೂ ಹಾಕ್ತಾರೆ. ಮತ್ತು ನಮ್ಮ ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಕೂಡ ಖಂಡಿತವಾಗ್ಲೂ ಹಾಕ್ತಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಕರ್ನಾಟಕದಲ್ಲಿ ನಮ್ಮ ಸಿದ್ದರಾಮಯ್ಯನವರು ಅಧಿಕಾರದಲ್ಲಿರೋದ್ರಿಂದ ಅವರು ಖಂಡಿತವಾಗ್ಲೂ ಹಾಕ್ತಾರೆ. ನಮಗೆ ಪ್ರಧಾನಮಂತ್ರಿ ಮೋದಿಯವರು ಕೂಡ ಖಂಡಿತವಾಗ್ಲೂ ಹಣವನ್ನು ಹಾಕ್ತಾರೆ ಅನ್ನುವಂಥ ಒಂದು ಭರವಸೆ ಇರುವಂಥದ್ದು ಸ್ನೇಹಿತರೆ. ಭರವಸೆ ಅಂತಲ್ಲ, ಖಂಡಿತವಾಗ್ಲೂ ಹಾಕಿ ಹಾಕ್ತಾರೆ. ಖಂಡಿತವಾಗ್ಲೂ ಎಲ್ರಿಗೂ ಹಣ ಹಾಕಿ ಅಂತ ಹೇಳ್ತಾ ಗೈಸ್, ಇವತ್ತಿನ ಒಂದು ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ರಿಗೂ ಕೂಡ ಹಣ ಬರಲಿ, ಖಂಡಿತವಾಗ್ಲೂ ಏನು ಅವರ ಒಂದು ಖರ್ಚಿಗಾದರೂ ಆಗತ್ತೆ. ಹಾಗಾಗಿ ಅವ್ರಿಗೆ ಹಣ ಹಾಕಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ ಸ್ನೇಹಿತರೆ. ಎಲ್ಲರೂ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಎಲ್ರಿಗೂ ಲೈಕ್ ಮಾಡಿ ಸ್ನೇಹಿತರೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಖಂಡಿತವಾಗ್ಲೂ ತುಂಬ ಅಂದರೆ ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ತಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಬಾಯ್.